ಅಂತೇಳಿ ಸಿದ್ದಾಪುರ ಸ್ಯಾಂಕ್ಷನ್ ಆದದನ್ನ ಸಿದ್ದಾಪುರ ಭಾಗದ್ದು ಕ್ಯಾನ್ಸಲ್ ಮಾಡಿ ಸೌಕೂರು ಏತ ನೀರಾವರಿ ಆಯ್ತು. ಅದ್ರಲ್ಲಿ ನಮ್ದೇನು ಆಕ್ಷೇಪ ಇಲ್ಲ. ಯಾಕಂತ ಹೇಳಿದ್ರೆ ಆ ಭಾಗದ ರೈತರು ಅವರಿಗೆ ಅದರ ಉಪಯೋಗ ಪಡೆದಿರೋ ಅದಕ್ಕೆ ಕಾರಣ ಇಲ್ಲಿನ ತಪ್ಪಿ ಹೋಗ್ಲಿಕ್ಕೆ ಕಾರಣ ಇಲ್ಲಿನ ಪ್ರೈವೇಟ್ ಲಿಮಿಟೆಡ್ ಕಂಪನಿ. ನಮ್ಗೆ ಯಾರ ಹೆಸರು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ದಾಗ ಉಪಯೋಗಿಸ್ತೇವೆ. 2022ರಾಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ನಮ್ಮ ಸಂಸದರಾದಂಥ BY Raghavendra ಅವರು 165 ಕೋಟಿ ರೂಪಾಯಿ ಅವರ ಪರಿಶ್ರಮದಿಂದ ಸ್ಯಾಂಕ್ಷನ್ ಆಗಿದೆ, ನಿಮ್ಗೆ ಗೊತ್ತಿದೆ. ಆ ಸ್ಯಾಂಕ್ಷನ್ ಆದ ಹಣವನ್ನು ಎರಡೆರಡು ಬಾರಿ ರೀಟೆಂಡರ್ ಆಗಿದೆ. ರೀಟೆಂಡರ್ ಆಗಿ ಈಗ ಕಾಮಗಾರಿ ಚಾಲ್ತಿಯಲ್ಲಿದೆ. ಇಲಾಖೆಯವರಿಗೆ ಮನದಟ್ಟು ಏನಿರಬೇಕಿತ್ತು ಕೇಳಿದರೆ, ನಾವು 2022ರಲ್ಲಿ ಅದು ಸ್ಯಾಂಕ್ಷನ್ ಆಗುವಾಗ ವೈಲ್ಡ್ ಲೈಫಿನವರ ಆಕ್ಷೇಪ ಇತ್ತು ಅಥವಾ ಡ್ಯಾಮಿನವರ ಆಕ್ಷೇಪ ಇತ್ತು ಅಂತೇಳಿ ನಮ್ಗೆ ಗೊತ್ತಿರಬೇಕಿತ್ತು ಒಂದು. ಇನ್ನೊಂದು, ಅಲ್ಲಿರುವ ಡ್ಯಾಮು ಸರ್ಕಾರಿಯ ಡ್ಯಾಮ್, ಯಾವುದೇ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಡ್ಯಾಮ್ಗಳಲ್ಲ. ನೀವು ಈಗಾಗಲೇ ಮೂಲ DPR ಅನ್ನು ಮಾಡಿದ್ರಿ. ಆ ಮೂಲ DPR ಪ್ರಕಾರ ನಮ್ಗೆ ಅಲ್ಲಿಂದ ನೀರು ಎತ್ತಬೇಕು ನೀವು. ಮತ್ತು ನೀವು ಸಿದ್ದಾಪುರದಿಂದ ಹೊಳೆಶಂಕರನಾರಾಯಣ ಹೋಗುವ ರಸ್ತೆ ಇದೆಯಲ್ಲ, ಅದು ನೀರಾವರಿ ಇಲಾಖೆ ಸಂಬಂಧಪಟ್ಟ ರಸ್ತೆ. ಈಗಾಗಲೇ ನಿಮ್ಮ ಹತ್ರ ಅದು ಕ್ಲಿಯರೆನ್ಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಯಾವುದೇ ಇದಿಲ್ಲ. ಇಲ್ಲಿ ವೈಲ್ಡ್ ಲೈಫ್ನವ್ರನ್ನ ಅಥವಾ ನಿಮ್ಮ ಇಲಾಖೆಯವರನ್ನ ಯಾವುದೋ ಪ್ರೈವೇಟ್ ಲಿಮಿಟೆಡ್ ಕಂಪನಿ ನಡೆಸೋದಂತಾದರೆ ಇಲ್ಲಿನ ರೈತರು ಏನು ಮಾಡ್ಬೇಕಂತೇಳಿ ನೀವು ನೀರಾವರಿ ಇಲಾಖೆಯವರು ನಮಗೆ ಏನಂತೇಳಿ ಆದೇಶ ಕೊಡಬೇಕು. ಅವರು ಸರ್ಕಾರಿ ಜಾಗ ಅಂದರೆ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತಹ ಡ್ಯಾಮಿಗೆ ಬೀಗವನ್ನು ಹಾಕಿದ್ದಾರೆ. ಮೊನ್ನೆ ಈ ಕಾಂಟ್ರಾಕ್ಟ್ದಾರರು ಅಲ್ಲಿ ಕೆಲಸ ಶುರು ಮಾಡೋಕೆ ಹೋದಾಗ ಆ ಡ್ಯಾಮ್ ನೀರಾವರಿ ಇಲಾಖೆ ಸಂಬಂಧಪಟ್ಟದ್ದ ಯಾವುದಾದ್ರೂ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಸಂಬಂಧಪಟ್ಟದ್ದು ಅಂತೇಳಿ ನೀವು ನಮ್ಗೆ ಹೇಳಬೇಕು. ಅವ್ರು ಅದಕ್ಕೆ ಬೀಗ ಹಾಕುವುದೇ ಹೌದಂತ ಹೇಳಿದರೆ ಈ ಭಾಗದ ತುಂಬ ರೈತರು ಇರೋದು ನಿಮ್ಗೆ ಗೊತ್ತಿದೆ. ನಾವು ನಿಮ್ಮ ಇಲಾಖೆಗೆ ಬೀಗ ಹಾಕ್ತೇವೆ. ನೀವು ಆ ಬೀಗವನ್ನು ಪೊಲೀಸ್ ಇಲಾಖೆ ನಾವೆಲ್ಲಾದರೂ ನಿಮ್ಮ ವ್ಯವಸ್ಥೆಗೆ ಬೀಗ ಹಾಕಿದರೆ ನೀವು ಇಲಾಖೆಗೆ ನಿಮ್ಮ ಇಲಾಖೆಯಿಂದ ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಮಾಡಿ ನಮ್ಮ ಮೇಲೆ FIR ಮಾಡಿ ಆ ವ್ಯವಸ್ಥೆನ ಕ್ಲಿಯರ್ ಮಾಡಿಸ್ಕೊಡ್ತೀರಲ್ವಾ? ಅದೇ ರೀತಿ ನೀವು ಹೊಳೆಶಂಕರನಾರಾಯಣದಲ್ಲಿ ಹಾಕಿರೋ ಬೀಗವನ್ನು ನೀವು ಇಲಾಖೆಯವರು ಅದನ್ನು ಕ್ಲಿಯರ್ ಮಾಡಿಸದೇ ಇದ್ದರೆ ನಿಮ್ಮ ಇಲಾಖೆ ನಾವು ಒಂದು ವಾರದೊಳಗೆ ಬೀಗ ಹಾಕುವುದಂತೂ ಈ ಭಾಗದ ರೈತರು, ಇದರಲ್ಲಿ ಯಾವುದೇ ಪಕ್ಷಾತೀತವಾಗಲಿ ಯಾವುದೇ ಹೋರಾಟಗಳು ನಮ್ಮದಿಲ್ಲ. ಇಲ್ಲಿ ರೈತರನ್ನು ಒಟ್ಟಾಗಿಕೊಂಡು ರೈತರಿಗೆ ಆಗೋ ಸಮಸ್ಯೆಗಳಿಗೆ ಸರ್ಕಾರ, ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರ ಅದಕ್ಕೆ ಮುತುವರ್ಜಿ ವಹಿಸಿದೆ. ಹಿಂದಿನ ಸರ್ಕಾರ ದೊಡ್ಡ ಮಟ್ಟದ ವ್ಯವಸ್ಥೆಯಲ್ಲಿ ನಮ್ಮ ಸಂಸದರು, ಶಾಸಕರು ಎಲ್ಲರೂ ಒಟ್ಟಾಗಿ ಆ ಯೋಜನೆ ಬಂದಿದೆ ಈ ಕಡೆ. ಆ ಬಂದ ಯೋಜನೆಯನ್ನು ಈ ಭಾಗಕ್ಕೆ ಸಂಪೂರ್ಣವಾಗಿ ಕೊಡುವಂಥ ಕೆಲಸ ನೀವು ಇಂಜಿನಿಯರ್ ಮಾಡಬೇಕು, ಅಧಿಕಾರಿಗಳು ಮಾಡಬೇಕು. ಕಂಟ್ರಾಕ್ಟ್ದಾರ ನಾವು ದೂರ್ತಾ ಇಲ್ಲ. ಯಾಕಂತ ಹೇಳಿದರೆ ಕಂಟ್ರಾಕ್ಟ್ದಾರಿಗೆ ಹೋಗೋ ಪಾಸ್ಟ್ ನೋಡಿದರೆ ಅಥವಾ ಆಗ್ತಾ ಇರೋ ಕೆಲಸಗಳು ನೋಡಿದರೆ ಅವ್ರಿಗೆ ನೀವು ಕ್ಲಿಯರೆನ್ಸ್ ಮಾಡಿ ಕೊಟ್ಟಿದ್ರೆ ಒಂದು ವರ್ಷದೊಳಗೆ ಕ್ಲಿಯರ್ ಮಾಡುವಂಥ ಹಂತದಲ್ಲಿ ಅವರಿದ್ದಾರೆ.
ವೈಲ್ಡ್ ಲೈಫಿನವರಿಗೂ ನೀರಾವರಿ ಇಲಾಖೆ ರಸ್ತೆಗೂ ಸಂಬಂಧ ಇಲ್ಲ. ವೈಲ್ಡ್ ಲೈಫ್ ಆಗಿದ್ದು ಅದರ ಮೇಲೆ, ನೀರಾವರಿ ಇಲಾಖೆ ರಸ್ತೆ ಆಗಿದ್ದು ಸಾಧಾರಣ 25 ವರ್ಷದ ಹಿಂದೆ. ಮತ್ತೆ ಈಗಿರುವ ಡ್ಯಾಮ್ ಸರ್ಕಾರಿ ಡ್ಯಾಮ್. ನೀವು ಅದನ್ನು ಸ್ಪಷ್ಟಪಡಿಸಬೇಕು ಮಾಧ್ಯಮದ ಮುಂದೆ. ಅದು ಸರ್ಕಾರಿ ಡ್ಯಾಮ, ಪ್ರೈವೇಟ್ ಲಿಮಿಟೆಡ್ ಡ್ಯಾಮ? ಮತ್ತೆ ಹಿಂದೆ ಡ್ಯಾಮ್ ಆಗುವಾಗ ಮುಂದಿನ ಸೋರ್ಸಿಗೆ ಅಂತೇಳಿ ಆ ಡ್ಯಾಮ್ ಮಾಡಿದ್ರು. ಯಾವುದೇ ಕರೆಂಟ್ ಉತ್ಪತ್ತಿಗೋಸ್ಕರ ಅಲ್ಲಿ ಡ್ಯಾಮ್ ನಡೆದಿದ್ದಲ್ಲ. ಈಗ ಒಂದಿಷ್ಟು ಜನರ ಮನವಿ ಅಥವಾ ಅವರಿಗೆ ಸಪೋರ್ಟೆಡ್ ಅಂತ ಕೇಳಿದ್ರೆ ಕೆಳಗಡೆ ಡ್ಯಾಮ್ ಮಾಡಿ ಅಂತೇಳಿ. ಕೆಳಗಡೆ ಡ್ಯಾಮ್ ಮಾಡಿ ನೀರು ಕೊಡೋಕೆ ಯಾರಿಗೂ ಆಗುದಿಲ್ಲ. ಆಗುದಿಲ್ಲ ಅಂದ್ರೆ ನಮಗೆ ಇದು 2 ವರ್ಷದೊಳಗೆ ನೀರಿನ ವ್ಯವಸ್ಥೆ ಕ್ಲಿಯರ್ ಆಗಬೇಕು. ನಿಮಗೆ ಕೆಳಗಡೆ ಡ್ಯಾಮ್ ಮಾಡಬೇಕಾದ್ರೆ 300ರಿಂದ 400 ಕೋಟಿ ರೂಪಾಯಿ ಹಣ ಬೇಕು. ಆ ಹಣ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಅಲ್ಲಿನ ಫಾರೆಸ್ಟ್ ಕ್ಲಿಯರೆನ್ಸ್ ತರ್ಲಿಕ್ಕೆ ಆಗುದಿಲ್ಲ. ಈ ಯೋಜನೆಯನ್ನ ನೆನೆಗುದಿಗೆ ಬೀಳಿಸುವಂತ ಕೆಲಸ ಈಗಿನ private limited company ಮಾಡ್ತಾ ಇದೆ. ನಿಮ್ಮ ಸ್ಪಷ್ಟತೆ ನಮ್ಗೆ ಕೊಡ್ಬೇಕು. ಕೊಡದೇ ಇದ್ರೆ ಇವತ್ತು ಸೋಮವಾರ, ಬರುವ ಬುಧವಾರದೊಳಗೆ ನಿಮ್ಮ ಇಲಾಖೆಯಿಂದ ನಾವು ಕೂತ್ಕೊಳ್ತೇವೆ. ಕೂತ್ಕೊಳ್ಳೋದು ಮಾತ್ರ ಅಲ್ಲ, ಸ್ಪಷ್ಟ. ಯಾರ ಮೇಲೆ ನೀವು ಯಾವ ಕೇಸ್ಗಳನ್ನು ಬೇಕಾದ್ರೆ ಹಾಕಿ, ನಮ್ಗೆ ಅದೇನು ಒತ್ತಡ ಇಲ್ಲ. ಅಲ್ಲಿ ನೀವು ಬೀಗ ತೆಗ್ಸೋಕೆ ನಿಮ್ಮಿಂದ ಆಗದೇ ಇದ್ರೆ, ಫಾರೆಸ್ಟ್ ಇಲಾಖೆಯ ಕ್ಲಿಯರೆನ್ಸ್ ಅನ್ನ ನೀವು ಕಂಟ್ರಾಕ್ಟ್ದಾರಿಗೆ ಕೊಡದೇ ಇದ್ರೆ, ನಾವು ನಿಮ್ಮ ಇಲಾಖೆ ಬೀಗ ಹಾಕೊಂಡು ಕೂತ್ಕೊಳ್ತೇವೆ. ನೀವು ನಮ್ಮ ಜೈಲಿಗೆ ಕಟ್ಟಿದ್ದು ನಾವು ರೆಡಿ ಇದ್ದೇವೆ. ಅದಕ್ಕೆ ನೀವು ಸ್ಪಷ್ಟತೆ ಏನಂತ ಹೇಳಿ ಕೊಡಿ. ಮತ್ತೆ ನಕಲಿ ಸೈನ್ಗಳನ್ನ ಮಾಡಿದ್ರು. ಯಾವುದು ಅಲ್ಲಿ ದೇವಸ್ಥಾನಕ್ಕೆ ತೊಂದರೆ ಆಗ್ತದೆ, ಅಲ್ಲಿ ಯಾವುದು ಅಸ್ಥಿ ಬಿಡ್ಲಿಕ್ಕೆ ತೊಂದರೆ ಆಗ್ತದೆ,
ಜಲಚರಗಳಿಗೆ.
ಜಲಚರಗಳಿಗೆ ತೊಂದರೆ ಆಗ್ತದೆ, ಮತ್ತೆ ನಮ್ಮ ಈಶ್ವರನ ಮೂಲ ಲಿಂಗಕ್ಕೆ ತೊಂದರೆ ಆಗ್ತದೆ, ತೀರ್ಥಸ್ಥಾನಕ್ಕೆ ತೊಂದರೆ ಆಗ್ತದೆ ಅಂತೇಳಿ. ಕೆಳಗಡೆ ಡ್ಯಾಮ್ ಮಾಡಿದ್ರೆ ನೀರು ತುಂಬಿ ತೊಂದರೆ ಆಗ್ತದೆ ವಿನ, ನಿಮ್ಗೆ ಗೊತ್ತಿದೆ ಈಗ ವಾರಾಹಿ ಹೊಳೆಯಲ್ಲಿ ಎಷ್ಟು ನೀರಿದೆ, ಅದರಿಂದ ಚಾನಲ್ ಎಷ್ಟು ನೀರು ಹೋಗ್ತಾ ಇದೆ, ಅದರಿಂದ ಏತ ನೀರಾವರಿ ಮಾಡಿದ್ರೆ ಎಷ್ಟು ನೀರು ಹೋಗ್ಬೋದು, ಮುಂದೆ ಉಳಿದ ನೀರು ಸಮುದ್ರದಲ್ಲಿ ಎಷ್ಟು ಹರಿದು ಹೋಗ್ತಾ ಇದೆ ಅಂತ ಗೊತ್ತಿದೆ. ಈಗ ಇರುವ ಡ್ಯಾಮಿನ ನೀರು ಎತ್ತಿದ್ರೆ, ಹಿಂದೆ ನಾನು ಒಂದು ಮನವಿ ನೋಡಿದೆ ನಿಮ್ಮ ಇಲಾಖೆಗೆ ಅಥವಾ ಸರ್ಕಾರಕ್ಕೆ ಕೊಟ್ಟ ಮನವಿ, ಮುಂದೆ ಕೆಳಗಡೆ ಡ್ಯಾಮ್ ಮಾಡಿ ಈಗ ಇರುವ ಡ್ಯಾಮಿಂದ ನೀರು ತೆಗೆದ್ರೆ ನಿಮಗೆ ತೊಂದರೆ, ನಮ್ಗೆ ತೊಂದರೆ ಆಗ್ತದೆ, ಕೆಳಗಡೆ ಕಾರ್ಕಳಕ್ಕೆ ಹೋಗುವ ನೀರಿಗೆ ತೊಂದರೆ ಆಗ್ತದೆ, ಮತ್ತೆ ಸೌಕರ್ಯ ಏತ ನೀರಾವರಿ ತೊಂದರೆ ಆಗ್ತದೆ ಅಂತ ಹೇಳಿದ್ರು. ಕೆಳಗಡೆ ಡ್ಯಾಮ್ ಮಾಡಿದ್ರೆ ಕೆಳಗಡೆ ಅವ್ರಿಗೆ ತೊಂದರೆ ಆಗೋದಿಲ್ಲ? ಅಥವಾ ನಾವೆಲ್ಲ ಆ ಭಾಗದ ರೈತರು, ವಾರಾಹಿ ಹೊಳೆಯ ಭಾಗದಲ್ಲಿರುವ ರೈತರು, ಅಲ್ಲಿ ಎಷ್ಟು ನೀರು ಹರಿತದೆ ಅಂತೇಳಿ ನಮಗೂ ಗೊತ್ತಿದೆ. ಈ ನಾಟಕೀಯ ವ್ಯವಸ್ಥೆ ಮತ್ತೊಂದು ವ್ಯವಸ್ಥೆಗೆ ನೀವು ಅಧಿಕಾರಿಗಳಾಗಿ ಕಿವಿ ಕೊಡಬೇಡಿ. ನಮಗೆ ಈ ವಾರದಲ್ಲಿ ನೀವು ಕ್ಲಿಯರೆನ್ಸ್ ಮಾಡಿ ಆ ಕೆಲಸವನ್ನು ಶುರು ಮಾಡಿಸ್ಬೇಕು. ಮಾಡದೇ ಇದ್ರೆ ನಾವು ಯಾವ ಹೋರಾಟಕ್ಕೂ ಅಥವಾ ಯಾವ ಪ್ರಾಣ ತ್ಯಾಗಕ್ಕೂ ಸಮೇತ ಸಿದ್ಧರಿದ್ದೇವೆ. ಯಾಕಂತ ಹೇಳಿದ್ರೆ ಈ ಯೋಜನೆ ತರಬೇಕಾದ್ರೆ ತುಂಬಾ ಶ್ರಮ ಇದೆ, ರೈತರಿಗೆ ಅನುಕೂಲ ಆಗ್ಬೇಕನ್ನೋ ಅಂತೇಳಿ ತಂದಿರೋದು. ಅದನ್ನ ನೀವು ನಿಂತು ಮಾಡಿಕೊಡ್ಬೇಕು ನಮ್ಗೆ. ಇದು ನಿಮ್ಗೆ ಮನವಿಯಾಗಿ ಇವತ್ತು ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ದು ಮನವಿ ಇಲ್ಲ. ನೀವು ಬೇಕಾದ್ರೆ ಯಾವ ಕೇಸ್ ಬೇಕಾದ್ರೂ ಯಾವ ರೈತರ ಮೇಲೆ ಬೇಕಾದ್ರೂ ಹಾಕಿ, ಅದಕ್ಕೆ ನಾವು ರೆಡಿ ಇದ್ದೇವೆ.
ರೈತರು ಇಷ್ಟೇ ಕೂಡ ಅಲ್ಲ,
ಈ ಭಾಗದ ಎಲ್ಲ ರೈತರು ಕೂಡ
ಸಾವಿರಾರು ರೈತರು ನಾವು ಒಗ್ಗೂಡಿಸ್ಕೊಳ್ತೇವೆ. ರಾಜಕಾರಣಿಗಳು ಎಲ್ಲರ ಹತ್ರ ಮಾತಾಡಿದ್ದೇವೆ, ಸಂಸದರ ಹತ್ರ ಮಾತಾಡಿದ್ದೇವೆ, ಶಾಸಕರ ಹತ್ರ ಮಾತಾಡಿದ್ದೇವೆ, ಕುಂದಾಪುರ ಶಾಸಕರ ಹತ್ರ ಮಾತಾಡಿದ್ದೇವೆ, ಬೇರೆ ರೈತ ಸಂಘದವ್ರ ಹತ್ರ ಮಾತಾಡಿದ್ದೇವೆ. ಎಲ್ಲರದ್ದು ಬೆಂಬಲ ಇದೆ ಇದಕ್ಕೆ. ನಮಗೆ ಬೇರೆ ಉದ್ದೇಶಗಳಿಲ್ಲ. ನಮ್ಮನ್ನು ಅವ್ರನ್ನ ಹೈಡ್ ಮಾಡಲಿಕ್ಕೆ ಆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರಿಗೆ ಆಗೋದಿಲ್ಲ. ನಮ್ಮ ಉದ್ದೇಶ ಆಗ್ತಿರೋ ಕೆಲಸ ಅದೇ ಸ್ಪೀಡಲ್ಲಿ ಆಗಬೇಕು. ಒಂದು ವಾರದೊಳಗೆ ನೀವು ಫಾರೆಸ್ಟ್ ಇಲಾಖೆಯಿಂದ ಮತ್ತೆ ನಮ್ಮ ಇದರಿಂದ ವೈಲ್ಡ್ ಲೈಫ್ ಫಾರೆಸ್ಟ್ ಇಲಾಖೆದು ಮತ್ತೆ ಡ್ಯಾಮಿಂದು ಕ್ಲಿಯರೆನ್ಸ್ ಕೊಡಿಸೋ ಜವಾಬ್ದಾರಿ ನೀರಾವರಿ ಇಲಾಖೆ ನೀವು ಮಾಡಬೇಕು. ಇದನ್ನು ಮಾಡಿ ಕೊಡ್ಬೇಕಂತ ನಮ್ಮ ಮನವಿ. ನೀವು ಏನಾದರೂ ಸ್ಪಷ್ಟನೆ ಕೊಡೋದಿದ್ರೆ ಕೊಡಿ. ನಕಲಿ ಸೈನ್ ಮಾಡಿದ್ದು ವಾಪಸ್ ಸೈನ್ ಮಾಡಿ ಕೊಟ್ಟಿದ್ದೇವೆ.
ರೋಹಿತ್ ಅವರೇ, ಇನ್ನೊಂದು ವಿಷಯ ಪ್ರಸ್ತಾಪ ಮಾಡ್ಬೋದಲ್ಲ ಇದು?
ಇಲ್ಲೇ.
ಒಂದು ಭಾಗದವರಿಗೆ ಮಾತ್ರ ಅನುಕೂಲ, ಮತ್ತೊಂದು ಭಾಗದವರಿಗೆ ಏನೂ ಇಲ್ಲ. ಒಂದು ಕಣ್ಣಿ ಬೆಣ್ಣೆ, ಒಂದು ಕಣ್ಣಿ ಸುಣ್ಣ ಅಂತ ಹೇಳ್ತಾರಲ್ಲ.
ಚೇಂಜ್ ಮಾಡುವಂತ ಕೆಲಸ ಮಾಡಿದೆ. ಅದಕ್ಕೆ ನಾವು ನಮ್ಮ ಜನಪ್ರತಿನಿಧಿಗಳ ಹತ್ರ ಮಾತಾಡಿದಾಗ ಅವರು ಹೇಳಿದ್ರು, ಮುಂದಿನ ದಿನಗಳಲ್ಲಿ ಇಟ್ಟು ಕೊಡ್ತೇವೆ ಮತ್ತು DPR ಮಾಡಿಸುವಂತ ವ್ಯವಸ್ಥೆ, ನಿಮಗೂ ಮಾತಾಡಿದ್ರು, DPR ಮಾಡಿಸುವಂತ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ. ಅದಕ್ಕೋಸ್ಕರ ಈಗ ಸುಮ್ಮನಿದ್ದೇವೆ ನಾವು. ಈ ಮೂಲ ವ್ಯವಸ್ಥೆ ಒಂದ್ಸಲ ಸ್ಟಾರ್ಟ್ ಆಗಲಿ, ಮುಂದೆ ಎಲ್ಲ ಕೂತು ಎಲ್ಲರೊಟ್ಟಿಗೆ ಕೂತು ಮಾತಾಡುವಂಥ ವ್ಯವಸ್ಥೆ ಮಾಡುವ. ಇದಕ್ಕೆ ನೀವು ಕ್ಲಿಯರೆನ್ಸ್ ಕೊಡುವುದಿದ್ರೆ ಈಗ ಕೊಡಿ. ನಾವು ಒಂದು ವಾರದಲ್ಲಿ ನಿಮ್ಗೆ ಒಂದು ಫೋನ್ ಸಮೇತ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆ ಕೆಲಸ ಒಂದು ವೇಳೆ ಚಾಲು ಆಗದೆ ಇದ್ರೆ ಆ ಬೀಗನು ನಮ್ಗೆ ಹೊಡಿಲಿಕ್ಕೆ ಗೊತ್ತಿದೆ, ಇಲ್ಲಿ ಬೀಗ ಹಾಕ್ಲಿಕ್ಕೆ ಗೊತ್ತಿದೆ. ಇದು ಸ್ಪಷ್ಟತೆ.
ಸಮಾಧಾನ ಬೇಡ, ದಂಡ.
ಹೌದು. ಇದು ಒಂದು ನಿಮಿಷ, ಒಂದು ನಿಮಿಷ. ಸಂಸದ ಶಾಸಕರು ಇವಾಗ ನೀವು ಮಾತಾಡುವಾಗ ಹೇಳಿದ್ರಿ, ಅದನ್ನ ನಾವು ನೋಡಿ ಅದು ಮಾಡಿ ಕೊಡ್ತೇವೆ ಅಂತೇಳಿ. ಅದ್ರ ಬಗ್ಗೆ ನೀವು ನಾಳೆ ನಿಮ್ಮನ್ನು ಮತ್ತೆ
DPR ಮಾಡೋದನ್ನೇ ಸ್ಟಾಪ್ ಮಾಡೋಕೆ ಹೊರಟಿರಿ. ಮುಂದಿನ ಹಂತ ಈಗ
ಮಾತಾಡ್ಲಿಕ್ಕೆ ನಾಳೆ ಮತ್ತೆ ವಾಪಸ್ ಹಾಜರಿ ಭಾಗದಿಂದ ನಾವು ಒಂದಷ್ಟು ಜನ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬರ್ತೇವೆ. ಇದು ಮೂಲ ಯೋಜನೆಯನ್ನು ನೀವು ಇದನ್ನ ರೆಡಿ ಮಾಡಬೇಕು. ಇದು ನಕಲಿ ಸೈನ್ ಮಾಡಿ ಕೊಟ್ಟಿದ್ದು. ಇದು ಸಿದ್ದಾಪುರ ಭಾಗದಲ್ಲಿ ರೈತರು ಇರೋದು, ದೇವಸ್ಥಾನ ಇರೋದು ಎಲ್ಲೇ, ನಮಗೂ ದೇವಸ್ಥಾನಕ್ಕೆ ಸಂಬಂಧ ಇದೆ, ದೇವಸ್ಥಾನಕ್ಕೆ ತೊಂದರೆ ಆಗೋದಿಲ್ಲ. ಈ ಸೈನ್ ಮಾಡಿದವರು ಪೂರ್ತಿ ಸಿದ್ದಾಪುರದವರು, ಇದು ಹಳ್ಳಿ ಒಳೆ ಬದಿಯವರು, ಜನ್ಸಾಲಿ ಬದಿಯವರು ಸೈನ್ ಮಾಡಿದ್ರು. ಇನ್ನೂ ಬೇಕಾದ್ರೆ ನಿಮ್ಗೆ ಇನ್ನಿಷ್ಟು ಕಾಪಿಗಳನ್ನು ಕೊಡ್ತೇವೆ. ಇದು ಈ ಸೈನಲ್ಲಿ ನೀವು ಈ ಕಾಪಿ ನೀವು DC ಅವರಿಗೆ ಕಳಿಸ್ಬೇಕು. ಯಾಕಂತ ಹೇಳಿದ್ರೆ ಈ ಮನವಿ DCಗೆ ಹೋಗಿದೆ, ACಗೆ ಹೋಗಿದೆ. ಇದರಲ್ಲಿ ಯಾವುದೇ ಸೈನ್ಗಳಿಲ್ಲ. ಏಕ ವ್ಯಕ್ತಿ ಸೈನ್ ಮಾಡಿ ಅದಕ್ಕೆ ಫೋನ್ ನಂಬರ್ ಹಾಕಿರೋ ವ್ಯವಸ್ಥೆ ಇದೆ. ಒಂದೇ ಹ್ಯಾಂಡ್ ರೈಟಿಂಗ್ ನಿಮ್ಗೆ ಗೊತ್ತಾಗ್ತದೆ. ಅದರಿಂದ ಇದಕ್ಕೆ ಯಾವುದೇ ವ್ಯಾಲ್ಯೂ ಇರುವುದಿಲ್ಲ. ನೋಡಿ, ಇದು ಆರ್ಡರ್ ಅಲ್ಲ. ನೀವು ಇದನ್ನ ಇಟ್ಕೊಂಡು ಇದನ್ನ ಬೀಗವನ್ನ ಹಾಕಿಸುವಂತ ವ್ಯವಸ್ಥೆ ಆಗಿದೆ.
ಬೀಗ ಹಾಕೋಕೆ ಇವ್ರದ್ದೆಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸರ್ಕಾರ ಒಂದು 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 ನಿಮಿಷ. ಸರ್ಕಾರದ ಆದೇಶ ಅಂತೇಳಿ, ಮುಖ್ಯಮಂತ್ರಿಯವರ ಇದಂತೇಳಿ ಇದನ್ನ ಇಟ್ಕೊಂಡು ಬೀಗ ಹಾಕಿಸಿದ್ರು. ಇದು ಆದೇಶ ಅಲ್ಲ ಒಂದು. ಈಗ ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ಅದು ನಿಮ್ದ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತೇಳಿ ನೀವು ಈಗ ಸ್ಪಷ್ಟಪಡಿಸಿ, ಬೀಗ ನೀವು ತೆಗ್ಸಿ, ನಿಮ್ಗೆ ತೆಗ್ಸೋಕೈದೆ ನಾವು ತೆಗ್ಸಿ ಕೊಡ್ತೇವೆ. ಅದಲ್ಲದೆ ನಿಮ್ಮ ಆಫೀಸಿಗೆ ನಾವು ಬೀಗ ಹಾಕ್ತೇವೆ. ತಗೊಳ್ಳಿ, ಹೇಳಿ ಎಂತ ಮಾತಾಡಿ.
ಇದಕ್ಕಿಂತ ಮೊದಲು ಒಂದು ಮನವಿ ಬಂದಿತ್ತು, ನೀವು ಹೇಳ್ದಂಗೆ ಮನವಿ ಬಂದಿತ್ತು. ಅದ್ರಲ್ಲಿ ಒಂದು ಮನವಿ ಏನಿತ್ತು ಅಂದ್ರೆ, ಅಲ್ಲೊಂದು ದೇವಸ್ಥಾನದ ಜಾತ್ರೆ ಇದೆ, 19ಕ್ಕೇನೋ ಜಾತ್ರೆ ಇದೆ. ಆ ಜಾತ್ರೆ ಮುಗಿಯುವಲ್ಲಿವರೆಗೆ ಅವ್ರದ್ದು ಒಂದು ರಿಕ್ವೆಸ್ಟ್ ಅಂದ್ರೆ, ಅಲ್ಲಿವರೆಗೆ ಏನೋ ಒಂದು ಸ್ವಲ್ಪ ಅಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಾವೊಂದು ಧಾರ್ಮಿಕ ಭಾವನೆಗೆ ನಾವು ಇದು ಮಾಡ್ಲಿಕ್ಕೆ ಹೋಗೋಸ್ಕರ ಒಂದು 19ರವರೆಗೆ
ನಾವು ನಾವು ರೆಡಿ ಇದ್ದೇವೆ.
19ರ ನಂತರ ಜಾತ್ರೆ ಮುಗಿದ ತಕ್ಷಣ ನಾವು ಇಮಿಡಿಯೇಟ್ ಆ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಳ್ಳಿಕ್ಕೆ ಏನು ಇದು ಮಾಡಬೇಕು ಅದನ್ನು ಕ್ರಮ ಕೈಗೊಳ್ತೇವೆ. ಯಾಕಂದ್ರೆ ಮೂಲ ಯೋಜನೆಯಲ್ಲಿ ಇದ್ದಂಗೆ ನಮಗೆ ಎಲ್ಲಿ ಯಾವ ಪಾಯಿಂಟಲ್ಲಿ ಮಾಡಬೇಕು ಅದನ್ನು ಆ ಬದ್ಧತೆ ನಮಗೂ ಇದೆ. ಎಲ್ಲಿವರೆಗೆ ಬದ್ಧತೆ ಇರುತ್ತಂದ್ರೆ ನಮಗೆ ಅದನ್ನು ಚೇಂಜ್ ಮಾಡಿ ಅಂತ ಗೌರ್ಮೆಂಟೇ ಹೇಳಬೇಕು, ಅಲ್ಲಿವರೆಗೆ ನಮ್ಮ ಬದ್ಧತೆ ಇದೆ. ಗೌರ್ಮೆಂಟಿಂದನೇ ಬರಬೇಕು. ಅಲ್ಲಿವರೆಗೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಯಾರೋ ಇದು ತಾವು ಹೇಳ್ದಂಗೆ ಅದು ಏನೋ ಇದೆ ಅಂದ್ಕೊಂಡು ನಮ್ಮ ಜಾಗದಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಇದನ್ನ ಮಾಡ್ಕೊಂಡೇ ಹೋಗ್ತೇವೆ.
ನಿಮ್ಮ ಜಾಗ ಸ್ಪಷ್ಟ ಅಲ್ಲ ಅದು?
ಸ್ಪಷ್ಟ, ಹೌದು.
ಅದರಲ್ಲಿ ಯಾವುದೇ ಇದಿಲ್ಲ.
ಅದರೊಳಗೇನಿಲ್ಲ. ಆಮೇಲೆ ಇದಕ್ಕೆ ಫಾರೆಸ್ಟಿಗೆ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ಅವರಿಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದ್ದೇವೆ. ನಮ್ಮಲ್ಲಿರುವ FC ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲದೂ ಸಬ್ಮಿಟ್ ಮಾಡಿದ್ದೇವೆ. ಈವನ್ ನಾನು DFO ಹತ್ರ ಕಾರ್ಕಳಕ್ಕೆ ಹೋಗಿ ಅವ್ರ ಹತ್ರ ಪರ್ಸ್ನಲ್ ಖುದ್ದಾಗಿ ಭೇಟಿಯಾಗಿ ಎಲ್ಲ ಡೀಟೇಲನ್ನು ಎಕ್ಸ್ಪ್ಲೇನ್ ಮಾಡಿ ಎಲ್ಲದೂ ಹೇಳಿದ್ದೇನೆ. ಆ ಇದು ಇರುವ ಕಂಡೀಷನ್ಸ್ಗಳನ್ನು ಅವ್ರಿಗೆ ತೋರಿಸಿ, ಈ ಕಂಡೀಷನ್ ಈ ಥರ ಇದೆ, ನಮಗೆ FC ಆಗಿರೋದು, ಇದು ಇರಿಗೇಷನ್ ಪರ್ಪಸ್ ಸಲುವಾಗಿ ಈ ಜಾಗವನ್ನು ಕೊಟ್ಟಿರೋದು. ಅವ್ರ ವಾದ ಏನಂದರೆ, ನಿಮ್ಗೆ ಇದು ಕೊಟ್ಟಿರೋದು ಇದು ರೋಡ್ ಸಲುವಾಗಿ, ನೀವು ಇಲ್ಲಿ ಇರಿಗೇಷನ್ ಮಾಡಬಾರ್ದು, ನೀವು ಇರಿಗೇಷನ್ ಮಾಡಬೇಕಂದ್ರೆ scope of work change ಆಗುತ್ತೆ, ನೀವು ಹೊಸ ಅಪ್ರೂವಲ್ ತಗೊಳ್ಬೇಕು. ನಾವು ಹೇಳಿದ್ವಿ, ನಮ್ಗೆ ಇರಿಗೇಷನ್ಗೆ ರೋಡಿಗೆ ಅಂದ್ಕೊಂಡು ಸಪ್ರೇಟಾಗಿ ಕೊಟ್ಟದ್ದಲ್ಲ ಇದು. 129.6 ಹೆಕ್ಟೇರ್ಸು ಟೋಟಲ್ ನಮ್ಮದು ವರಾಹಿ ಪ್ರಾಜೆಕ್ಟ್ ಸಲುವಾಗಿ ಕೊಟ್ಟದ್ದು. ಆ ಪ್ರಾಜೆಕ್ಟ್ನಲ್ಲಿ ನಾವು ಬೇರೆ ಬೇರೆ ಕಾಮಗಾರಿಗಳಿಗೆ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೇವೆ, ಅಂದರೆ ಯೂಸ್ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಕೆಲವೊಂದು ಡ್ಯಾಮಿಗೆ ಯೂಸ್ ಮಾಡ್ಕೊಂಡಿದ್ದೇವೆ, ಕೆಲವೊಂದು ಕೆನಾಲಿಗೆ ಯೂಸ್ ಮಾಡ್ಕೊಂಡಿದ್ದೇವೆ, ಕೆಲವೊಂದು ರೋಡಿಗೆ ಯೂಸ್ ಮಾಡ್ಕೊಂಡಿದ್ದೇವೆ, ಹಾಗೆ ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೇವೆ. ಅದನ್ನು ಈವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಾವು ಎಲ್ಲೆಲ್ಲಿ 129.6 ಹೆಕ್ಟೇರ್ಸನ್ನು ಯೂಸ್ ಮಾಡ್ಕೊಂಡಿದ್ದೇವೆ ಅಂತ ಬೈಫರ್ಕೇಷನ್ ಕೊಟ್ಟಿದ್ದಾರೆ. ಆ ಬೈಫರ್ಕೇಷನ್ನಲ್ಲಿ 1 ಹೆಕ್ಟೇರು ನಮ್ದು ಆ ರೋಡಿಗೆ ಬರುತ್ತೆ. ಆ ರೋಡಿಗೆ ಅವರು ವಾದ ಏನಂದ್ರೆ, ಇದು 1 ಹೆಕ್ಟೇರು ರೋಡಿಗೆ ಬಂದಿರೋದ್ರಿಂದ ನೀವು ಇದರಲ್ಲಿ ಇರಿಗೇಷನ್ ಮಾಡಬಾರ್ದು ಅಂತ. ಅದು ಒಂದು ಮಟ್ಟಿಗೆ ಸರಿಯಲ್ಲ. ನಾವು ಅದನ್ನು ಅವರಿಗೆ ಮತ್ತೆ ನಾವು ನಮ್ಮ ಲೆಟ್ರಲ್ಲಿ ಆ ರಿಪೋರ್ಟನ್ನು ಮತ್ತೊಂದು ಸಲ ರೈಟಿಂಗಲ್ಲಿ ಕೊಡ್ತಾ ಇದ್ದೇವೆ. ಇಷ್ಟು ದಿನ ಅವ್ರು ರೈಟಿಂಗಲ್ಲಿ ಕೊಟ್ಟಿಲ್ಲಾಗಿದ್ರು, ಮೊನ್ನೆ ಬಂದಾಗ ACF ರೈಟಿಂಗಲ್ಲಿ ಹಾಕಿದ್ದಾರೆ ಅದನ್ನು. ಅಂದರೆ ನೀವು ಹಿಂಗೆ ಹಿಂಗೆ ವಯೋಲೇಷನ್ ಮಾಡ್ತಾ ಇದ್ದೀರಾ ಅಂದ್ಕೊಂಡು. ಮತ್ತು ನಮ್ಮ ಇದರೊಳಗೆ ಅಗ್ರಿಮೆಂಟ್ ಕಂಡೀಷನ್ನಲ್ಲಿ ಎಲ್ಲೂ ಕೂಡ ವೈಲ್ಡ್ ಲೈಫ್ಗೆ ಸ್ಪೆಷಲ್ ಆಗಿ ಪರ್ಮಿಷನ್ ತಗೊಳ್ಬೇಕಂತ ಬರ್ದಿಲ್ಲ. ಒಂದೇ ಒಂದು ಕಂಡೀಷನ್ ಬರ್ದಿರೋದು ಅವರು ವನ್ಯಜೀವಿಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದನ್ನ ನಾವು ಪಾಲಿಸ್ತಾ ಇದ್ದೇವೆ.
ಮತ್ತೆ ಆಗಕ್ಕಿಂತ ಮುಂಚೆ ಅದು ರಿಸರ್ವ್ ಫಾರೆಸ್ಟ್ ಆಗಿತ್ತು, ವೈಲ್ಡ್ ಲೈಫ್ ಆಗಿಲ್ಲ.
ಹೌದು ಹೌದು.
ನಿಮ್ಮ ಹ್ಯಾಂಡ್ ಓವರ್ ಇತ್ತಾರೆ, ಅದ್ರ ಮೇಲೆ ಅವ್ರು ವೈಲ್ಡ್ ಲೈಫ್ ಮಾಡಿದ್ರು. ಅವರದ್ದು ಒಂದ್ ಲೆಕ್ಕದಲ್ಲಿ ನೋಡಕ್ ಹೋದ್ರೆ ಅವ್ರ ಪರ್ಮಿಷನ್ ಅಗತ್ಯ ಇಲ್ಲ. ಇದನ್ನ ನೀವು ಅವ್ರಿಗೆ ಸ್ಪಷ್ಟಪಡಿಸಿ, ಯಾರಿಗೆ ವೈಲ್ಡ್ ಲೈಫ್ನವ್ರಿಗೆ ನೀವು ಸ್ಪಷ್ಟಪಡಿಸಿ.
ಅವರಿಗೆ ನಾವು ಮೌಖಿಕವಾಗಿ ಅವರು ಅಫಿಷಿಯಲಿ ಕೇಳಿದರೆ ನಾವು ಅಫಿಷಿಯಲಿ ಅವರಿಗೆ ವಿತ್ ರಿಪೋರ್ಟ್ ಎಲ್ಲದೂ ನಮ್ದು ಏನು ನಾನು ನಿಮ್ಮ ಹತ್ರ ತಮ್ಮ ಹತ್ರ ಏನು ಹೇಳಿದ್ದೇನೆ ವಿತ್ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಡ್ತೇನೆ. ಅದ್ರ ನಂತರನೂ ಅವ್ರು ಇದು ಮಾಡ್ತಾರೆ ಅಂದ್ರೆ ನೋಡುವ, ಅದಕ್ಕೆ ಯಾವ ಇದಕ್ಕೆ ಹೋಗುತ್ತೆ ಅನ್ಕೊಂಡು ಅವ್ರಿಗೆ ಗೊತ್ತಿಲ್ಲ, ಅವ್ರದ್ದು ಅಫಿಷಿಯಲ್ ಪ್ರೊಸೀಜರ್ಸು ಅದು ಅಂದ್ಕೊಂಡು. ಇದರಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಅನ್ಕೊಂಡು ನಾವು ಅಫಿಷಿಯಲನ್ನು ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೇವೆ. ನಮ್ಮ ಕೆಲಸಕ್ಕೆ ಅಡ್ಡಿ ಪಡಬಾರ್ದು ಅನ್ಕೊಂಡು ಹೇಳ್ತೇವೆ ಅವ್ರಿಗೆ.
ಅಲ್ಲ, ನೀವು ಇಲಾಖೆಯವರು ರೈತರ ಪರ ಇರಿ, ನಿಮಗೆ ಅಡಚಣೆ ಆದ್ರೆ ನಾವು ನಿಮ್ಮೊಟ್ಟಿಗಿದ್ದೇವೆ.
ಇದೆ ಇದೆ ಇದೆ, ಅದರಲ್ಲಿ ಬೇರೆ ಮಾತು.
ಹೊಳೆ ಶಂಕರನಾರಾಯಣ ಎಳ್ಳಮಾವಾಸ್ಯೆ ಮುಗಿದ್ರ ಮೇಲೆ ಗೇಟ್ ಓಪನ್ ಮಾಡಿ ಅಲ್ಲಿ ಕೆಲಸ ಪ್ರಥಮವಾಗಿ ಆ ಕೆಲಸ ಸ್ಟಾರ್ಟ್ ಮಾಡಿ. ಅದಾದ್ಮೇಲೆ ನೀವು ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ. ನಾವು ವೈಲ್ಡ್ ಲೈಫ್ನವ್ರ ಹತ್ರ ನಾವು ಮಾತಾಡ್ತೇವೆ, ರೈತರು ಹೋಗಿ ನಾವು ಮಾತಾಡ್ತೇವೆ, ಗೊತ್ತಾಯ್ತು ನಿಮಗೆ? ನೀವು
ಪರ್ಮಿಷನ್ ಕೊಡುವಾಗ.
ರೋಹಿತ್ ಶೆಟ್ಟರ್ ಹೇಳ್ದಂಗೆ ಫಸ್ಟ್ ಅದು ನಮ್ಗೆ ಹೊರಗೆ ಬರಬೇಕಿದ್ರೆ 129.6 hectares diversion ಅದು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಿಸರ್ವ್ ಫಾರೆಸ್ಟ್ನಲ್ಲಿ ಇದ್ದಾಗ ನಮ್ಗೆ ಡೈವರ್ಷನ್ ಆಗಿರೋದು. ರಿಸರ್ವ್ ಫಾರೆಸ್ಟ್ ಡೈವರ್ಷನ್ ಆದ ನಂತರ ಈಗಿತ್ಲಾಗೆ ಅದು ವೈಲ್ಡ್ ಲೈಫ್ ಅಂತ ಇದಾಗಿದೆ. ಈಗ ಅವ್ರ ವಾದ ಏನಂದ್ರೆ ನಿಮ್ಗೆ FCಯಲ್ಲಿ ಅಂದ್ರೆ ಡೈವರ್ಷನ್ ಆದ್ರೂ ಕೂಡ ವೈಲ್ಡ್ ಲೈಫ್ ಈಗ ಇರೋದ್ರಿಂದ ವೈಲ್ಡ್ ಲೈಫ್ ಇಂದು ಒಂದು ಪರ್ಮಿಷನ್ ತಗೊಳ್ಬೇಕು ನೀವು, ಒಂದು ಕಮಿಟಿ ಹತ್ರ, ಅವ್ರದ್ದು ಮಾನಿಟರಿಂಗ್ ಕಮಿಟಿ ಹತ್ರ ಪರ್ಮಿಷನ್ ತಗೊಳ್ಬೇಕು ಅಂತ ಅವ್ರ ವಾದ. ಅದನ್ನ ಪರ್ಮಿಷನ್ ತಗೊಂಡು ನೀವು ಕೆಲಸ ಮಾಡಿ ಅಂತ. ನಾವೇನು ಹೇಳಿದ್ವಿ ಅಂದ್ರೆ ಪರ್ಮಿಷನ್ ಕೊಡೋದಿದ್ರೆ ನಮಗೆಲ್ಲೋ ಒಂದು ನಮ್ಗೆ ಏನು ಕಂಡೀಷನ್ ಹಾಕೊಂಡು ಒಂದು ಕೊಡ್ತಾರಲ್ಲ, ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿದೆಯಲ್ಲ, ಅದ್ರಲ್ಲಿ ಒಂದು ಕಂಡೀಷನ್ ಹಾಕ್ಬೋದಿತ್ತು. ಇನ್ನು ಮುಂದೆ ಇದು ಎಲ್ಲಾದ್ರೂ ವೈಲ್ಡ್ ಲೈಫ್ ಆದ್ರೆ ನೀವು ವೈಲ್ಡ್ ಲೈಫ್ ಇಂದ ಸ್ಪೆಷಲ್ ಆಗಿ ಪರ್ಮಿಷನ್ ತಗೊಳ್ಳಿ ಅಂತ ಏನು ಕಂಡೀಷನ್ ನಮ್ಗೆ ಹಾಕಿಲ್ಲ. ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ, ಹೇಳಿದ್ದೇವೆ.
ನಮ್ದೊಂದು ಪ್ರಶ್ನೆ ನಿಮಗೆ, ಕರ್ನಾಟಕ ಪೌರ ಸ್ಪೆಷಲ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಅದು ಅಲ್ಲ ಅಲ್ಲ, ಫಾರೆಸ್ಟ್ನವರಿಗೆ ರಿಪೋರ್ಟ್ ಅನ್ನ ಈ ಇಷ್ಟು ದಿನ ಅವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ರು, ಇವತ್ತು ಆಫೀಷಿಯಲಿ ಕೇಳಿದ್ದಾರೆ. ನಾವು ಆಫೀಷಿಯಲಿ ಅವರಿಗೆ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡ್ತೀವಿ.
ಬೀಗ ಹಾಕಿರೋ ಉದ್ದೇಶ ಸರ್?
ಸರ್, ಇಡೀ ರಾಜ್ಯದಲ್ಲಿ
ಒಂದು ಡೌಟ್ ಇದೆ ಸರ್. ಈಗ ಡ್ಯಾಮ್ ಅನ್ನುವಂಥದ್ದು ನೀರಾವರಿಗೆ ಸಂಬಂಧಪಟ್ಟಿದ್ದು, ನಮ್ಮ ವರ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು. ಗೇಟ್ ಅನ್ನ ವಿದ್ಯುತ್ ಸಂಸ್ಥೆಯವರು ಯಾಕೆ ಹಾಕೊಂಡು ಬೀಗ ಹಾಕಿದ್ದಾರೆ? ನಿಮ್ಮ ಕಡೆಯಿಂದ ನಿರ್ವಹಿಸಲಿಕ್ಕೆ ಯಾರು ಇಲ್ವಾ? ನಿಮ್ಮ ಕಡೆಯಿಂದ ನಿರ್ವಹಿಸಲಿಕ್ಕೆ ಯಾರು ಇಲ್ವಾ ಸರ್?
ಹಾಗೆ ಅನ್ಕೊಂಡು ಅಂದ್ರೆ ಯಾರು ನಮ್ಗೆ ಪರ್ಟಿಕ್ಯುಲರ್ ಆಗಿ ಒಬ್ಬ ಪರ್ಸನ್ ಬಂದ್ಕೊಂಡು ಅದನ್ನ ಮಾಡಬಾರ್ದು, ಇದು ಮಾಡಬಾರ್ದು ಅನ್ಕೊಂಡು ಇದುವರೆಗೆ ನಮ್ಗೆ ಯಾರಿಗೂ ಹೇಳಿಲ್ಲ. ಅಲ್ಲಿ ಹೋದಾಗ ಅಲ್ಲಿ ಯಾರು ಸೆಕ್ಯೂರಿಟಿ ಅಡ್ಡಪಡಿಸ್ಕೊಂಡು ಹಿಂಗಿಂಗ್ ಆಗಿದೆ, ಸಮಸ್ಯೆ ಆಗಿದೆ ಅನ್ಕೊಂಡು ನಮ್ ಗಮನಕ್ಕೆ ಬಂದಿದೆ. ಬಂದ ಮೇಲೆ ಅದ್ರ ನಂತರ ಅದು ಒಂದ್ ನಿಮಿಷ, ಬಂದ ನಂತರ ಇಮಿಡಿಯೇಟ್ ಆಗಿ ಅಲ್ಲಿ ಇದ್ದ ಗ್ರಾಮಸ್ಥರು, ಅಲ್ಲಿ ಆ ದೇವಸ್ಥಾನ ಸಂಬಂಧಪಟ್ಟವರು ಬಂದ್ಕೊಂಡು ಅದು ಯಾವುದು ಇಲ್ಲ ಸರ್, ನಮ್ಗೆ ಅಲ್ಲಿ ಸ್ವಲ್ಪ ನಾವು ಇದು ಮಾಡ್ಕೊಂಡಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ, ಜಾತ್ರೆ ಮುಗಿಯುವಲ್ಲಿವರೆಗೆ ಒಂದು ಕೆಲಸ ಮಾಡಬೇಡಿ, ಮಷೀನ್ ಅನ್ನು ಶಿಫ್ಟ್ ಮಾಡಿ ಅಂತ ಹೇಳೋ ಒಂದು
ಅಲ್ಲ, ಓಕೆ, ನಾವು ಅದಕ್ಕೆ ಒಪ್ತೇವೆ. ನೀವು ಜಾತ್ರೆ ಮುಗಿದ್ರ ಮೇಲೆ ನೀವು ಕೆಲಸ ಶುರು ಮಾಡಿ.
ಸರಿ.
ಕೆಲಸ ಶುರು ಮಾಡದೇ ಇದ್ರೆ ನಾವು ನಿಮ್ಮ ವಿರುದ್ಧ ಬರಬೇಕಾಗತ್ತೆ ಒಂದು. ಇನ್ನೊಂದು ಏನು ಕೇಳಿದ್ರೆ, ಇನ್ನು ನಿಮ್ಮಿಂದ ಒಂದು ತಪ್ಪಾಗಿದೆ ಸರ್. 2022ರಲ್ಲಿ ಈ ಪ್ರಾಜೆಕ್ಟ್ ಚಾಲನೆ ಸಿಕ್ಕಿದೆ, ನಿಮ್ಗೆ ಗೊತ್ತಿದೆ, ಎಸ್ಟಿಮೇಟ್ ಆಗಿ ಇದಾಗಿದೆ, ಸ್ಯಾಂಕ್ಷನ್ ಆಗಿದೆ ಸರ್ಕಾರದಿಂದ. ಆವಾಗ ನಿಮ್ಮ ವೈಲ್ಡ್ ಲೈಫಿನ ಕ್ಲಿಯರೆನ್ಸ್ ಇದನ್ನೆಲ್ಲ ನೀವು ಬೇಕಿತ್ತ ಬೇಡಿತ್ತ ಅನ್ನೋ ಆಲೋಚನೆ ಮಾಡಿದರೆ 6 ತಿಂಗಳು ನಿಮ್ಗೆ ಅದು ಕ್ಲಿಯರೆನ್ಸ್ ಸಿಗ್ತಿತ್ತು.
ಇಲ್ಲ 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 ಇಲ್ಲ, ನಮ್ಮ ಪ್ರಕಾರ ಕ್ವಶನ್ ಮಾಡ್ಕೊಳ್ಳೋದು ಅರ್ಥನೇ ಇಲ್ಲ ಅವ್ರದ್ದು.
ನೀವು ಅದನ್ನು ವೈಲ್ಡ್ ಲೈಫ್ ನೀವು ಲೆಟರ್ ಹಾಕಿದ್ರೆ ನಿಮ್ಗೆ ಅದು ಕ್ಲಿಯರೆನ್ಸ್ ಅವ್ರು ಏನಂತ ಒಂದು ಹೇಳ್ತಾ ಇದ್ದಾರೆ. ಇನ್ನೊಂದು ನೀವು ವೈಲ್ಡ್ ಲೈಫ್ ಇಂದ ನೀವು ಹೇಳಿದ ರೀತಿಯಲ್ಲಿ ಕ್ಲಿಯರೆನ್ಸ್ ಮಾಡಿ, ನಾವು ನಿಮ್ಮೊಟ್ಟಿಗೆ ವೈಲ್ಡ್ ಲೈಫ್ ಹೋಗು ನಾವು ರೈತರು ಹೋಗಿ ಮಾತಾಡುವಂತ ಕೆಲಸ ಮಾಡ್ತೇವೆ. ನಿಮಗೆ ಬರೋ ಬುಧವಾರದಲ್ಲಿ ನಮ್ಮ ಟೈಮ್ ಸಿದ್ದಾಪುರ ವ್ಯಾಪ್ತಿಯ ರೈತರಿಗೆ ಸಂಬಂಧಪಟ್ಟ ಹಾಗೆ
5 ದಿನ ಅದಕ್ಕಿತ್ತ.
ಕರೆಕ್ಟ್. ಬರೋ ಬುಧವಾರದಲ್ಲಿ ಟೈಮ್, ಬರೋ ಬುಧವಾರದೊಳಗೆ ನೀವು ಆ ಕೆಲಸ ಚಾಲನೆ ಮಾಡೋ ಕೆಲಸ ನಿಮ್ಮ ಜವಾಬ್ದಾರಿ ಸರ್. ನಿಮ್ಮ ತುಂಬಾ ವರ್ಷದಿಂದ ಈ ಇಲಾಖೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ವೇಳೆ ಆಗದೆ ಇದ್ರೆ ನೀವು ನಮ್ಮನ್ನು ದೂರ್ಕೊಳ್ಬಾರ್ದು ಅಷ್ಟೇ, ಕ್ಲಿಯರ್.
ಅನ್ಕೊಂಡಿದೆ ನಮ್ಮ ಇಲಾಖೆಯಿಂದ ಅನ್ಕೊಂಡು ಅವ್ರು ಮೊದ್ಲಿಂದನೂ ಅದೊಂದು ಸಿಸ್ಟಮ್ ಅಲ್ಲಿ ನಡೀತಾ ಹೋಗ್ತಾ ಇದೆ. ಇದು ಅನ್ಕೊಂಡು ಅದು ಬೀಗ ಬೀಗ ಹಾಕೋದು ಇದೆ ಅನ್ಕೊ ಎಲ್ಲ ಕಂಟ್ರೋಲ್ ನಮ್ಮ ಹತ್ರನೇ ಇರೋದು. ಅವರು ಇದು ಮಾಡ್ಬೇಕು ಅನ್ಕೊಂಡೇನಿಲ್ಲ.
ಆಯ್ತು ಸರ್, ಕಂಟ್ರೋಲ್ ಒಂದು ನಿಮಿಷ.
ನಾವು ನಾಲ್ಕು ಜನ
ಪ್ರಕಾಶ್ ಅಣ್ಣ, ಒಂದು ನಿಮಿಷ. ಕಂಟ್ರೋಲ್ ನಿಮ್ಮ ಹತ್ರ ಇದೆಯಲ್ಲ, ಹಬ್ಬ ಅದು ಮಾರನೇ ದಿನ ಕೆಲಸ ಶುರು ಮಾಡ್ತೀವಿ.
ನಿನ್ನೆ ನಾಲ್ಕು ಜನ ಹೋಗಿದ್ದಲ್ಲಿ ಸ್ವಲ್ಪ ಬೀಗ ತೆಗೆದು ಒಳಗೆ ನೋಡ್ಬೇಕಂತ ಹೇಳ್ತೀನಿ ಅವರಿಗೆ. ಆಗುದಿಲ್ಲ, KNN permission ತಗೊಂಡು ಬರ್ಬೇಕಂತ ಯಾರೋ ಪ್ರೀತಮ್ ಅಂತ ಫೋನ್ ಮಾಡಿದ್ದವು. ಅಲ್ಲಿಂದ ಪರ್ಮಿಷನ್ ತಗೊಂಡು ಬಂದ್ರೆ ಮಾತ್ರ ಒಳಗೆ ಬಿಡ್ತೀವಿ, ಬಿಡೋದು ಅಂತ ಹೇಳಿದ್ರು.
ಅದು ಒಂದು ಕೆಲವೊಂದು ರೂಲ್ಸ್ಗಳು ಇರ್ತವೆ. ಏನು ಗೊತ್ತಿದೆಯಾ, ಯಾವುದೇ ಒಂದು ಡ್ಯಾಮಿಂದ ಎಂಟ್ರಿ, ಈ ಎಕ್ಸಾಂಪಲ್ ನೀವು KPC ಹೋಗ್ತೀರಾ, ಒಂದು ನಿಮಿಷ, KPC ಹೋಗ್ತೀರಾ ಅಂದ್ರೆ ಹಾಗೆ ಬಿಡಲ್ಲ.
ಅಲ್ಲ, ನಿಮ್ಮ ನಿಯಮ ಇದ್ರೆ ಸರಿ, ಅವ್ರು ಹೇಳಿದ್ರೆ ತಪ್ಪದು.
ಎಲ್ಲಾ ನೀರಾವರಿ ಇಲಾಖೆಗಳಿಗೂ ಡ್ಯಾಮಿಗೆ ಎಂಟ್ರಿ ಆಗ್ಬೇಕಂದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದಾನೇ ಪರ್ಮಿಷನ್ ತಗೊಳ್ಬೇಕಾಗತ್ತೆ.
ಆ ರೀತಿ ನಿಯಮ ನಿಮ್ದಿದ್ರೆ ಸರಿ.
ಏನೋ ಒಂದು ಹೇಳಿದ್ರೆ ಹೇಳಿರ್ಬೋದು, ಯಾರಾದ್ರೂ ಇದು ಮಾಡ್ಕೊಂಡು ಆ ಥರದಲ್ಲಿ ಬಿಡಬಾರ್ದು ಅನ್ಕೊಂಡು ವಿತ್ ನಮ್ಮ ಕನ್ಸೆಂಟಲ್ಲಿ ನಾವು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಅವ ಹೇಳಿದ್ರೆ ತಪ್ಪು.
ವಿತ್ ನಮ್ಮ ಕನ್ಸೆಂಟಲ್ಲಿ ನಮ್ಗೆ ಗೊತ್ತಿರುತ್ತೆ ಯಾರು ಹೋಗ್ತಿದ್ದಾರೆ, ಯಾರು ಬರ್ತಿದ್ದಾರೆ ಅಂತ. ನಾಳೆ ಏನಾದರೂ ಬಂದವರಿಗೆಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ನಮಗೆ ಬರುತ್ತೆ. ಅದ್ರ ಸಲುವಾಗಿ ಅದೊಂದು ಸ್ವಲ್ಪ ಸೆಕ್ಯೂರಿಟಿಯಲ್ಲಿ ಇರುತ್ತೆ ಪ್ರತಿಯೊಂದು ಕೆಲಸಗಳದ್ದು.
ಸರ್, ಲಾಸ್ಟ್ ಈಗ ನಿಮ್ಮ ವಾರಾಯಿ ಯೋಜನೆ ಏನ್ ನಮ್ಗೆ ಈ ಭಾಗದ ರೈತರಿಗೆ ಸಿಗ್ಬೇಕು, ಯಾವುದು ಸಿಗ್ತಾ ಇಲ್ಲ. ಇಲ್ಲಿ ನಾನು ಪುತ್ತೂರು ಸುಳ್ಯಕ್ಕೆ ಹೋದ್ರೆ ಅಲ್ಲಿ ವಾರಾಯಿ ರಸ್ತೆಗಳಿವೆ. ಇಲ್ಲಿ ನಮಗೆ ರಸ್ತೆಗಳು ಬಿಡಿ, ನಮ್ಮ ನೀರನ್ನ ನಾವು ಯೂಸ್ ಮಾಡ್ಕೊಳ್ಳಿಕ್ಕೆ ನೀವು ಈ ಪಟ್ಟಿ ನಾವು ಕಷ್ಟಪಡಬೇಕಾದ್ರೆ ಇದಕ್ಕೆ ಬೇರೆ ದಾರಿ ಇಲ್ಲ. ನಮ್ದು ಹೋರಾಟ ಒಂದೇ. ಅಂತಿಮವಾಗಿ ನಾವೆಲ್ಲ ಈ ಭಾಗದ ರೈತರು ಒಟ್ಟಾಗಿ ಶಾಸಕರ ನೇತೃತ್ವದಲ್ಲಿ ಇಲ್ಲಿ ಬಂದು ಕೂತ್ಕೊಳ್ತೇವೆ. ಬೇರೆ ನಮಗೆ ದಾರಿ ಇಲ್ಲ.
ಸರಿ.
ಆಗಲೇ ನಮಗೆಲ್ಲ ಗೊತ್ತಿರುವ ಹಾಗೆ ಸಿದ್ದಾಪುರ ಏತ ನೀರಾವರಿ 2018ರಲ್ಲಿ ಒಂದು ಸಲ ಶಂಕ್ಷನ್ ಆಗಿ ಅದು ಕ್ಯಾನ್ಸಲ್ ಆಗಿದೆ. ಅದಾದಮೇಲೆ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನ ಸರ್ಕಾರ ಇರುವಾಗ MP ಅವರಾದಂಥ ರಾಘವೇಂದ್ರ ಅವರ ಶ್ರಮದಿಂದ ಸುಮಾರು 165 ಕೋಟಿ ರೂಪಾಯಿ ಅನುದಾನ ಶಂಕ್ಷನ್ ಆಗಿ ಅದು ಎರಡೆರಡು ಬಾರಿ ಟೆಂಡರ್ ಆಗಿ ಈಗ ಕಾಮಗಾರಿ ಚಾಲನೆಯಲ್ಲಿದೆ. ಈ ಭಾಗದ ರೈತರಿಗೆ ನೀರಿನ ನಾವು ವಾರಾಯಿ ತಟ್ಟದಲ್ಲಿದ್ದರೂ ನೀರಿನ ಸಮಸ್ಯೆ ಇದೆ. ಆ ಸಮಸ್ಯೆ ಬಗೆಹರಿಸಬೇಕೆನ್ನುವ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಕೆಲಸ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರ ಆಕ್ಷೇಪದಂತೆ ವಾರಾಯಿಯಲ್ಲಿ ಹೊಳೆಶಂಕನಾಣದಲ್ಲಿ ನಮ್ಗೆ ಗೊತ್ತಿರುವ ಹಾಗೆ ಸುಮಾರು 2005ರಲ್ಲಿ ಸರ್ಕಾರದಿಂದ ಒಂದು ಡ್ಯಾಮ್ ಸ್ಯಾಂಕ್ಷನ್ ಆಗಿದೆ. ಆ ಡ್ಯಾಮ್ ಆಗಿದೆ. ಆ ಡ್ಯಾಮ್ ಯಾಕಾಗಿದೆ ಅಂತ ಕೇಳಿದರೆ ಅಲ್ಲಿಂದ ಸೋರ್ಸನ್ನು ಬಲದಂಡೆ ವ್ಯಾಪ್ತಿಗೆ ನೀರನ್ನು ಕೊಡಬೇಕನ್ನುವ ನಿಟ್ಟಿನಲ್ಲಿ. ಈಗ ಅಲ್ಲಿ ನೀರು ಎತ್ತಲಿಕ್ಕೆ ಅಲ್ಲಿನ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಕ್ಷೇಪ ಮಾಡ್ತಾ ಇದೆ. ಅದರೊಟ್ಟಿಗೆ ಒಂದಿಷ್ಟು ಮಾಜಿ ಜನಪ್ರತಿನಿಧಿಗಳು ಅದಕ್ಕೆ ಆಕ್ಷೇಪಕ್ಕೆ ಸಹಕಾರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಹೇಳುವುದು, ಈಗಾಗಲೇ ಅಧಿಕಾರಿಗಳನ್ನು ಮಾತಾಡಿದ್ದೇವೆ. ಅಲ್ಲಿ ಮೂಲ ನಿಮ್ಮ DPR ಏನಾಗಿದೆ, ಆ ಮೂಲ DPR ಪ್ರಕಾರ ಅಲ್ಲಿಂದ ಕೆಲಸ ಸ್ಟಾರ್ಟ್ ಆಗಬೇಕು. ಮುಂದೆ ವೈಲ್ಡ್ ಲೈಫ್ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿರುವ ಹಾಗೆ ವೈಲ್ಡ್ ಲೈಫ್ ಆಗಲಿಕ್ಕಿಂತ ಮುಂಚೆ ಸಿದ್ದಾಪುರ ಟು ಹೊಳೆಶಂಕನಾಣ ರಸ್ತೆ ನೀರಾವರಿ ಇಲಾಖೆ ರಸ್ತೆ ಆಗಿತ್ತು. ಆದ್ದರಿಂದ ಅವರಿಗೆ ಅಬ್ಜೆಕ್ಷನ್ ಕೊಡಲಿಕ್ಕೆ ಅವಕಾಶ ಇರುವುದಿಲ್ಲ. ಆ ರಸ್ತೆ ಸಮೇತ ಕ್ಲಿಯರ್ ಆಗಿ ಈ ಯೋಜನೆ ಅತಿ ವೇಗದಲ್ಲಿ ಈಗ ನಡೀತಾ ಇದೆ. ಒಳ್ಳೆಯ ಕಂಟ್ರಾಕ್ಟ್ದಾರರು, ಕಾರಂತರಂತ ಕಂಟ್ರಾಕ್ಟ್ದಾರರು ಆ ಕೆಲಸವನ್ನು ಶುರು ಮಾಡಿದ್ದು. ನಮ್ಗೆ ಗೊತ್ತಿರುವ ಹಾಗೆ ಅವರು ಮಾಡ್ತಿರುವ ಫಾಸ್ಟ್ ಕೆಲಸ ನೋಡಿದರೆ ಅವರಿಗೆ ನಾವು ಅಧಿಕಾರಿ ಲೆವೆಲಲ್ಲಿ ಕ್ಲಿಯರೆನ್ಸ್ ಸಿಕ್ಕಿದ್ರೆ ಒಂದು ವರ್ಷದೊಳಗೆ ಕ್ಲಿಯರ್ ಮಾಡಿ ಕೊಡುವ ಹೋಗುವಂಥ ಕೆಲಸ ಆಗ್ತಿತ್ತು. ಈಗ ಅಧಿಕಾರಿಯವರು ಅದನ್ನು ಮನದಟ್ಟು ಮಾಡಿಕೊಂಡು ಆ ಆಕ್ಷೇಪಣೆಯನ್ನು ಕ್ಲಿಯರ್ ಮಾಡಿ ನಾವು ಈ ಕೆಲಸವನ್ನು ಪೂರ್ಣಗೊಳಿಸದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಅಲ್ಲಿ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸರ್ಕಾರಿಯ ಡ್ಯಾಮಿಗೆ ಬೀಗ ಹಾಕುವಂಥ ಕೆಲಸವನ್ನು ಮಾಡಿದರು. ಆ ಬೀಗವನ್ನು ಒಂದು ವಾರದೊಳಗೆ ಆ ಇಲಾಖೆ ಅಧಿಕಾರಿಗಳು ತೆಗೆಸದೇ ಇದ್ದರೆ ನಾವು ಈ ಭಾಗದ ರೈತರು ಎಲ್ಲರೂ ಒಟ್ಟಾಗಿ ಇಲಾಖೆಗೆ ಬೀಗ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಯಾಕೆ ಬೀಗ ಹಾಕ್ತೇವೆ ಅಂತೇಳಿ, ಆ ಬೀಗ ತೆಗೆಸ್ದ ದಿನ ನಾವು ಈ ಬೀಗವನ್ನು ತೆಗೆಕೊಡ್ತೇವೆ. ಈ ನೀರಿನ ವ್ಯವಸ್ಥೆಗೆ ಯಾರಾದರೂ ಅಡಚಣೆ ಮಾಡಿದರೆ, ಯಾರಾದರೂ ತೊಂದರೆ ಕೊಟ್ಟರೆ ನಿಮಗೆ ದೇವ್ರ ಮುನಿತದೆ. ಯಾಕಂತ ಹೇಳಿದರೆ ನಾವೆಲ್ಲ ಇಲ್ಲಿ ಜನಪ್ರತಿನಿಧಿ ಆದವರೇ ಹಿಂದೆ ಈ ಭಾಗದವರು ನಮ್ಮನ್ನು ನಂಬ್ಕೊಂಡು ಓಟ್ ಹಾಕಿದ್ದಾರೆ. ಓಟ್ ಹಾಕಿ ನಮ್ಮನ್ನೆಲ್ಲರನ್ನೂ ಗೆಲ್ಲಿಸಿದವ್ರೆ. ಆ ಪಾರ್ಟಿ ಈ ಪಾರ್ಟಿ ಅಂತೇಳಿ ಏನಿಲ್ಲ, ಎಲ್ಲ ಪಾರ್ಟಿಯವ್ರನ್ನ ಗೆಲ್ಲಿಸಿದವ್ರೆ. ನಾವು ಅವ್ರ ಸೇವೆ ಮಾಡಬೇಕೇ ವಿನಃ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರ ಒಟ್ಟಿಗೆ ಕೈ ಜೋಡಿಸಿಕೊಂಡು ನನ್ನ ಲಾಭಕ್ಕೆ ನನ್ನ ಸ್ವಾರ್ಥಕ್ಕೆ ವ್ಯವಸ್ಥೆ ಮಾಡುವುದನ್ನು ಬಿಡಿ, ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನೀವು ಮಾಡಿ ಈ ಭಾಗದ ಜನರಿಗೆ ನೀರು ಕೊಡುವಂಥ ಕೆಲಸವನ್ನು ಮಾಡಬೇಕು. ಮಾಡದೇ ಇದ್ದ ಕಾಲದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ನಾವು ಅವರ ಹತ್ರ ಧರಣಿ ಸಮೇತ ಮಾಡಲಿಕ್ಕೂ ಸಿದ್ಧರಿದ್ದೇವೆ. ಮಾಜಿ ಶಾಸಕರಾದಂತಹ ಗೋಪಾಲ್ ಪೂಜಾರಿ ಅವರು ಈ ಯೋಜನೆ ಕೆಳಗಡೆ ಇನ್ನೊಂದು ಡ್ಯಾಮ್ ಆಗಬೇಕಂತ ಹೇಳಿ ಮುಖ್ಯಮಂತ್ರಿಯವರಿಗೆ ಜೈಶಂಕರ್ ಪರವಾಗಿ ಲೆಟ್ರನ್ನು ಕೊಟ್ಟಿದ್ದಾರೆ. ಗೋಪಾಲ್ ಪೂಜಾರಿಯವರ ಭಾವನೆಗಳೇನಂತ ನಮ್ಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಇಲ್ಲಿನ ಜನರಿಗೆ ಸಿಗುವಂತಹ ಅನುಕೂಲ ಮತ್ತು ಈ ಭಾಗದಲ್ಲಿ 4 ಬಾರಿ ಅವರಿಗೆ ಮತ ಕೊಡುವಂಥ ಕೆಲಸವನ್ನು ಈ ಭಾಗದ ಮತದಾರರು ಮಾಡಿದ್ದಾರೆ. ಹೀಗಿರುವಾಗ ರೈತರಿಗೆ ವಿರೋಧವಾಗಿ, ಈ ಭಾಗದ ಜನರಿಗೆ ವಿರೋಧವಾಗಿ ಒಬ್ಬ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರೊಂದಿಗೆ ಕೈ ಜೋಡಿಸುವಂಥ ಕೆಲಸ ಗೋಪಾಲ್ ಪೂಜಾರಿ ಮಾಡ್ತಾರಂತ ಹೇಳಿದರೆ ಒಂದು ಹಾಸ್ಯಾಸ್ಪದ ವ್ಯವಸ್ಥೆ. ನಿಮ್ಮ ಸ್ಪಷ್ಟನೆಯನ್ನು ನಾವು ಕೇಳ್ತಾ ಇದ್ದೇವೆ. ನೀವು ಒಂದು ವಾರದೊಳಗೆ ಇದಕ್ಕೆ ಬೇಕಾದಂಥ ಪೂರ್ಣ ಸ್ಪಷ್ಟನೆ ಕೊಡಬೇಕಂತ ನಾವು ಈ ಭಾಗದವರಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ವಾರಾಹಿ ಚಾನೆಲ್ನಲ್ಲಿ ನೀರು ಬಿಡ್ತಾ ಇದ್ದಾರೆ. ಆವಾಗ ಗೋಪಾಲ್ ಪೂಜಾರಿ ಅವರಿಗೆ ಈ ಭಾಗದ ರೈತರಿಗೆ ನೀರು ಕೊಡಬೇಕು, ಬೇರೆ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಯಾವುದೇ ರೀತಿಯ ಮನಸ್ಸು ಬರಲಿಲ್ಲ. ಇವಾಗ ನಿಮಗೆ ಗೊತ್ತಿರ್ಬೋದು, ವಾರಾಹಿ ಇಲಾಖೆಯಿಂದ ಪುತ್ತೂರು, ಸುಳ್ಯ ಆ ಭಾಗದಲ್ಲೆಲ್ಲ ಕಾಂಕ್ರೀಟ್ ರೋಡ್ಗಳಾಗ್ತಾ ಇದೆ. ಆ ಶಂಕರನಾರಾಯಣ ಭಾಗ ಇರ್ಬೋದು, ಇವರು ಹಾಲಾಡಿ ಭಾಗ ಇರ್ಬೋದು, ನಮ್ಮ ಸಿದ್ದಾಪುರ ಈ ಭಾಗದಲ್ಲಿ ಇವತ್ತಿನವರೆಗೂ ಕೂಡ ಸರಿಯಾದ ಸಮರ್ಪಕವಾದ ರಸ್ತೆಗಳು ಕೂಡ ಇಲ್ಲ. ಆದರೆ ಗೋಪಾಲ್ ಪೂಜಾರಿ ಅವರು ಇವತ್ತು ಏನು ವಾರಾಹಿ ಯೋಜನೆಯ ಮೂಲಕ ಮಾನ್ಯ ಲೋಕಸಭಾ ಸದಸ್ಯರು ಆಜ್ರಿ, ಕೊಡ್ಲಾಡಿ ಇರ್ಬೋದು, ಆಜ್ರಿ ಇರ್ಬೋದು, ಹೊಸಂಗಡಿ ಈ ಭಾಗಕ್ಕೆ ನೀರು ಕೊಡಲಿಕ್ಕೆ ಒಂದು ಯೋಜನೆಯನ್ನು ಏನು ತಂದಿದ್ದಾರೆ, ಆ ಯೋಜನೆಯನ್ನು ಸಮರ್ಪಕವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅಡ್ಡಗಾಲನ್ನು ಹಾಕಿದ್ದಾರೆ. ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಸರಿಯಲ್ಲ. ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದು ಈ ಭಾಗದ ಕಾಮಗಾರಿಗಳನ್ನು ನಿಲ್ಲಿಸಲಿಕ್ಕೆ ಹೋರಾಟವನ್ನು ಕೊಡ್ತಾ ಇದ್ದಾರೆ. ಅದ್ರ ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಉಗ್ರವಾದ ಹೋರಾಟವನ್ನು ನಾವು ಕೊಡ್ತಾ ಇದ್ದೇವೆ.
ಏತ ನೀರಾವರಿಯ ಮೂಲ ಕಾಮಗಾರಿಯಲ್ಲಿ ಯಾವ ರೀತಿ ಪ್ಲಾನ್ ಇದೆ, ಆ ರೀತಿ ಪ್ಲಾನನ್ನು ತಪ್ಪಿಸಿ ಆ ಕಾಮಗಾರಿಗೆ ಏನೋ ಒಂದು ಪೆಟ್ಟು ಕೊಡುವ ಒಂದು ನಿಟ್ಟಿನಲ್ಲಿ ಈ ಭಾಗದ ರೈತರಿಗೆ ಅದು ಗಮನಕ್ಕೆ ಬಂದಿದೆ. ಹಾಗಾಗಿ ಅದನ್ನು ಕೇಳಲಿಕ್ಕೆ ಈ ಭಾಗದ ರೈತರ ಮುಖಂಡರು, ರೈತರು ಸೇರಿಕೊಂಡು ಇವತ್ತು ವಾರಾಹಿ ಅಧಿಕಾರಿಗಳ ಜೊತೆ ಇವತ್ತು ಚರ್ಚೆಯನ್ನು ಮಾಡಿದ್ದೇವೆ. ಬಹುಶಃ ನಮಗೆ ಇವತ್ತು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಯಾಕಂದರೆ ಸೌಕೂರು ಏತ ನೀರಾವರಿ, ಹಾಗೆ ಇನ್ನೊಂದು ಸೌಪರ್ಣಿಕ ಏತ ನೀರಾವರಿ, ಇವೆಲ್ಲ ಪ್ರಾಜೆಕ್ಟ್ ಆಗಿ ಕೂಡ ಇವತ್ತು ವಿದ್ಯುತ್ ಸಂಪರ್ಕ ಇಲ್ಲದೆ ಇವತ್ತು ಹಾಗೆ ಬಿದ್ಕೊಂಡಿದ್ದಾವೆ. ಇವತ್ತು ಈ ಕಾಮಗಾರಿಗೆ ಸಿದ್ದಾಪುರ ಏತ ನೀರಾವರಿ ಇನ್ನೂ ಕಾಮಗಾರಿ ನಡೀತಾ ಇರುವಾಗಲೇ ಬೇರೆ ಬೇರೆ ಸ್ವಹಿತಾಸಕ್ತಿಗೋಸ್ಕರ ಆ ಕಾಮಗಾರಿನ ತಡೆಯುವಂಥ ಕೆಲಸ ಆಗ್ತಾ ಇದೆ. ಈ ಭಾಗದ ರೈತರು ಅದನ್ನು ಸಹಿಸ್ಕೊಳ್ಳಿ ಸಾಧ್ಯ ಇಲ್ಲ. ಖಂಡಿತ ಅಂಥ ಒಂದು ಏನಾದ್ರು ಕಾಮಗಾರಿ ತಡೆಯುವಂಥ ಒಂದು ವ್ಯವಸ್ಥೆ ಬಂದರೆ ಬಿಜೆಪಿ ಬೈಂದೂರು ರೈತ ಮೋರ್ಚಾ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ಈ ಭಾಗದಲ್ಲಿ ಇವತ್ತು ಸೇರಿದ್ದೇವೆ. ಇವತ್ತು ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಮತ್ತು ಅವ್ರ ಜೊತೆ ಚರ್ಚೆ ಮಾಡಿದ್ದೇವೆ. ಮುಂದಿನ ಬುಧವಾರ 19ನೇ ತಾರೀಕಿನವರೆಗೆ ಆ ದೇವಸ್ಥಾನದಲ್ಲಿ ಹಬ್ಬ ಇದೆ. ಹಬ್ಬದವರೆಗೆ ಅವಕಾಶವನ್ನು ಕೊಡಿ. ಅದರ ನಂತರ ಮೂಲ ಕಾಮಗಾರಿ ಯಾವ ರೀತಿಯಲ್ಲಿ ನಡಿಬೇಕು, ಅದೇ ರೀತಿ ನಡೆಸಿಕೊಡುವಂಥ ಕೆಲಸ ನಾವು ಮಾಡ್ತೇವೆ ಅನ್ನೋ ಮಾತನ್ನು ನಮಗೆ ಭರವಸೆ ಕೊಟ್ಟಿದ್ದಾರೆ ಇವತ್ತು.